ಭೀಮಾ ನದಿ ಹೊಡೆತಕ್ಕೆ ಕಲಬುರಗಿ ತತ್ತರಿಸಿ ಹೋಗಿದೆ. ಪ್ರವಾಹದಲ್ಲಿ ಕೊಚ್ಚಿ ಹೋಯಿತು ಬದುಕು. ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮ ಜಲಾವೃತವಾಗಿದೆ. ಭೀಮಾ ನದಿಯ ನೀರಲ್ಲಿ ಮನೆಗಳು ಮುಳುಗಡೆ ಆಗ್ಬಿಟ್ಟಿದೆ. ಮನೆಯ ಮೇಲ್ಛಾವಣಿ ಮೇಲೆ ನಿಂತ್ಕೊಂಡಿದ್ದಾರೆ ಮಹಿಳೆಯರು. ಬೆಳಗ್ಗೆಯಿಂದಾನೂ ಕೂಡ ಮೇಲ್ಛಾವಣಿ ಮೇಲೆ ನಿಂತ್ಕೊಂಡಿದ್ದಾರೆ. ಬೆಳಗ್ಗೆಯಿಂದ ಊಟ ತಿಂಡಿ ಇಲ್ಲದೆ ಉಪವಾಸ ಬಿದ್ದು ಮನೆ ಮೇಲ್ಛಾವಣಿ ಮೇಲೆ ಜೀವ ಕೈಲಿ ಹಿಡಿದು ನಿಂತಿದ್ದಾರೆ. ಮನೆಯಲ್ಲಿದ್ದ ಚಿನ್ನಾಭರಣ ಎಲ್ಲ ನೀರು ಪಾಲು. ಮಳೆಯ ಹೊಡೆತಕ್ಕೆ, ನೀರಿನ ಹೊಡೆತಕ್ಕೆ, ಪ್ರವಾಹದ ರಭಸಕ್ಕೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಏಕಾಏಕಿ ಭೀಮಾ ನದಿ ನೀರು ನುಗ್ಗಿ ಮನೆಗಳು ಮುಳುಗಡೆ ಆಗ್ತಾ ಇರುವಂತದ್ದು. ನಿನ್ನೆ ರಾತ್ರಿ ನೀರು ನುಗ್ಗಿದ್ರಿಂದ ಮನೆಯ ಮೇಲ್ಛಾವಣಿ ಮೇಲೆ ನಿಂತಿದ್ದಾರೆ ಮಹಿಳೆಯರು. ಪಾಪ ಎಷ್ಟು ಕೈ ರಾತ್ರೋರಾತ್ರಿ ಪ್ರವಾಹ ಬಂದಿದೆ, ಎಲ್ಲೋಗ್ತಾರೆ?
ಇದು ಹೊರ ಬರಕ್ ಬರಲ್ಲ. ಭೀಮಾ ನದಿಯ ಪ್ರವಾಹದ ಹೊಡೆತಕ್ಕೆ ಇಡೀ ಹರವಾಳ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮದಲ್ಲಿ ನಾನಿರುವಂತದ್ದು, ಮತ್ತೊಂದು ಬಡಾವಣೆಗೆ ಬಂದಿರುವಂತದ್ದು. ಇಲ್ಲೂ ಕೂಡ ನನ್ನ ಟೊಂಕದ ಮಟ್ಟಿಗೆ ನೀರಿರುವಂತದ್ದು. ಮನೆಗಳಿಗೆ ಏಕಾಏಕಿಯಾಗಿ ನೀರು ನುಗ್ಗಿರುವಂತಹ ಹಿನ್ನೆಲೆಯಲ್ಲಿ ಜನರು ಇಲ್ಲಿ ಮನೆಯ ಮೇಲ್ಗಡೆನೆ ಇರುವಂತದ್ದು. ಅಂದ್ರೆ ನಿನ್ನೆ ರಾತ್ರಿ ಏನು ಮಳೆ ನೀರು ನುಗ್ಗಿರುವಂತದ್ದು, ಮಳೆ ನೀರು ನುಗ್ಗಿದಂತ ಹಿನ್ನೆಲೆಯಲ್ಲಿ ಮನೆಯವರು ಹೊರಗಡೆ ಬರೋದಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಮಹಿಳೆಯರು ಮನೆಯ ಮೇಲ್ಭಾಗದಲ್ಲೇ ನಿಂತ್ಕೊಂಡಿರುವಂತದ್ದು. ಇದುವರೆಗೂ ಕೂಡ ಅವರು ಆಚೆ ಬರೋದಕ್ಕೂ ಕೂಡ ಆಗ್ತಾ ಇಲ್ಲ. ಜೊತೆಗೆ ನಿನ್ನೆ ರಾತ್ರಿಯಿಂದಲೂ ಕೂಡ ಏನು ಊಟ ಉಪ ಊಟ ಮಾಡದೆ ಉಪವಾಸ ಇರುವಂತಹ ಒಂದಷ್ಟು ವಿಚಾರಗಳು ಕೂಡ ಕೇಳ್ತಾ ಇರುವಂತದ್ದು. ಆ ಅಲ್ಲಿರುವಂತಹ ಮಹಿಳೆಯರನ್ನ ಈಗ ನಾನು ಮತ್ತೊಮ್ಮೆ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ನಿನ್ನೆ ರಾತ್ರಿಯಿಂದಲೂ ಕೂಡ ಆ ಮಹಿಳೆಯರೆಲ್ಲರೂ ಕೂಡ ಸೊ ಅಲ್ಲೇ ಇರುವಂತದ್ದು. ಇನ್ನು ಈ ಭಾಗದಲ್ಲೂ ಕೂಡ ತೋರಿಸ್ತಾ ಹೋಗ್ತೀನಿ. ಅಲ್ಲೂ ಕೂಡ ಸಾಕಷ್ಟು ಜನರು ನಿಂತಿರುವಂತದ್ದು. ತಮ್ಮ ಮನೆಯ ಮುಂಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನೀರು ನಿಂತಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ಜನರಿಗೂ ಕೂಡ ಇದೀಗ ಹೊರ ಬರಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸೊ ಬಹುಶಃ ನನ್ಗೆ ಈಗಾಗಲೇ ಎದೆ ಮಟ್ಟಕ್ಕೆ ನೀರು ಬರ್ತಾ ಇರುವಂತದ್ದು, ಇಲ್ಲಿ ಇನ್ನಷ್ಟು ನೀರು ಹೆಚ್ಚಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಇಲ್ಲಿ ಪ್ರಮಾಣದಲ್ಲಿ ಅಂದ್ರೆ ನಾನೀಗ ತೋರಿಸ್ತಾ ಹೋಗ್ತೀನಲ್ಲ, ಏನು ಸುಮಾರು ಐವತ್ತರಿಂದ ಅರವತ್ತು ಮನೆಗಳಂತೇಳಿ ಈಗ ಮೊದಲ ಹಂತದಲ್ಲಿ ಗೊತ್ತಾಗಿರುವಂತದ್ದು. ಆದ್ರೆ ಇದೀಗ ಅದಕ್ಕಿಂತಲೂ ಹೆಚ್ಚಿನ ಮನೆಗಳಿಗೂ ಕೂಡ ಇದೇ ರೀತಿಯಾಗಿ ನೀರು ನುಗ್ಗಿರುವಂತದ್ದು. ಇಲ್ಲಿರುವಂತಹ ಜನರು ಇವತ್ತಿಗೂ ಕೂಡ ಏನು ಅಕ್ಷರಶಃ ನಲುಗಿ ಹೋಗಿರುವಂತದ್ದು. ಭೀಮಾ ನದಿಯ ಹೊಡೆತ ಯಾವ ರೀತಿಯಾಗಿದೆ ಅಂತಂದ್ರೆ ಮನೆಯಿಂದ ಹೊರ ಬರೋಕ್ಕೂ ಕೂಡ ಆಗ್ತಾ ಇಲ್ಲ. ಮತ್ತೊಂದು ಕಡೆ ದೇವರಿಗೂ ಕೂಡ ಜಲ ದಿಗ್ಬಂಧನ ಆಗಿರುವಂತದ್ದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಇಲ್ಲಿ ಇರುವಂತಹ ಜನರಿಗೆ ಅಂದ್ರೆ ಈಗ ಕೆಲವೊಂದಷ್ಟು ಮನೆಗಳಲ್ಲಿ ಇರುವಂತಹ ಜನರು ಬೇರೆ ಕಡೆ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿರುವಂತದ್ದು. ಇನ್ನು ಬಹುತೇಕ ಜನರು ಈ ಭಾಗದಲ್ಲಿ ಬರೋದಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ನಾನಿಲ್ಲಿ ಒಳಗಡೆ ಹೋಗೋಕುವಂತ ಕೆಲಸ ಕೂಡ ಮಾಡ್ತೀನಿ. ಅಂದ್ರೆ ಇಲ್ಲಿ ಈಗಾಗಲೇ ನಾನು ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಎದೆ ಮಟ್ಟಕ್ಕೂ ಕೂಡ ನೀರಿರುವಂತದ್ದು. ಸೊ ಇಲ್ಲಿರುವಂತ ಜನರ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನುವಂಥದ್ದು ಬಹಳ ಗಂಭೀರವಾಗಿರುವಂತದ್ದು. ಇಲ್ಲಿನ ಜನರ ಜೀವನ ಏನು ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿರುವಂತದ್ದು. ಮನೆಗಳಿಗೆ ಯಾವ ರೀತಿಯಾಗಿ ನೀರು ನುಗ್ಗಿದೆ ಅನ್ನುವಂಥದ್ದು ಕೂಡ ತೋರಿಸ್ತೀನಿ. ಮನೆಯಲ್ಲಿರುವಂತಹ ಆ ಸಾಮಾನುಗಳು ಎಲ್ಲವೂ ಕೂಡ ಆ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಇಲ್ಲಿರುವಂತವ್ರು ಅಂದ್ರೆ ಬದುಕಿನ ಬವಣೆಯನ್ನ ಬದುಕು ಕಟ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರತಿನಿತ್ಯ ಕೂಲಿ ನಾಲಿ ಮಾಡಿ ಬದುಕುವಂತ ಜನರು ಇರುವಂತದ್ದು. ಸೊ ಅಂತವರ ಮನೆಗಳಿಗೆ ಇದೀಗ ಏಕಾಏಕಿಯಾಗಿ ನೀರು ನುಗ್ಗಿರುವಂತ ಹಿನ್ನೆಲೆಯಲ್ಲಿ ಮನೆಯಲ್ಲಿರುವಂತಹ ಏನು ವಸ್ತುಗಳು ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಈ ರೀತಿಯಾಗಿ ಮನೆಯ ಒಳಗಡೆ ನೀರು ನುಗ್ಗಿ ಮನೆಯಲ್ಲಿರುವಂತಹ ವಸ್ತುಗಳು ಸಾಕಷ್ಟು ವಸ್ತುಗಳು ಕೂಡ ಹಾಳಾಗಿರುವಂತದ್ದು. ಸೊ ಇಲ್ಲಿ ಮನೆಯ ಮಾಲೀಕ ಇದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನಾಗಿರೋದು, ಯಾವಾಗ ಬಂದಿರೋದು ನೀರು?
ನಿನ್ನೆ ಇಳಿತತ್ ಹೇಳಿದ್ರಿ, ಇಳಿಲಿಲ್ಲ. ಹೋದೆವು ಮ್ಯಾಲ ಇಂದ್ರನಗರಕ್ಕ, ಏನು ಊಟ ಇಲ್ಲ ಏನಿಲ್ಲ, ಇನ್ನೂ ಬರ್ತಾನ ನಾನು ಉಪವಾಸನೇ ಇಲ್ರಿ.
ಉಪವಾಸನೆ ನಿನ್ನಿಂದ ಯಾರು ಬಂದು ಕೇಳಿ ನಿಮ್ಗೆ?
ಏ ಯಾರು ಕೇಳಿಲ್ರಿ, ಯಾರು ಕೇಳಿಲ್ರಿ.
ಓಕೆ
ಇಳಿತತ್ ಹೇಳಿದ್ರ ಇಳಿತ ಸಲಕ ಇಳಿಲಿಲ್ಲ. ಹೋದೆವು ನಾವ್ರಿ, ಎಲ್ಲ ಇಲ್ಲೇ ಬಿಟ್ಟಿವಿ ನೋಡಿ ಒಟ್ಟು.
ಓಕೆ ಸೊ ಒಂದಷ್ಟು ಮಹಿಳೆಯರು ಕೂಡ ಇದ್ದಾರೆ. ಸೊ ಅವರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತ ಹೇಳಿ. ಏನ್ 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 ಸಮಸ್ಯೆ ಏನಮ್ಮ?
ಸಮಸ್ಯೆ ಏನ್ರಿ ಇದೆ, ನೀರ್ ಬರೋದು ಹೋಗೋದು ಹಿಂಗೆ ಮಾಡ್ತಾರ. ಒಂಬತ್ತರ ತನ ಇಳಿತಾವ ಹೋತಾವ ತಿಳ್ಕಂದ್ರು ಇಲ್ಲೇ ಅದೀವ್ರಿ. ಪೂರ ಮೈ ಮ್ಯಾಗ ಬಂದಿ ಬಾಟಿ ಬಾಂಡೆ ಪಿಂಡೆ ಎಲ್ಲ ಇಲ್ಲೇ ಬಿಟ್ಗಿಸ ಮಕ್ಳು ತೊಂದ್ಕೆ ಹೋಗಿವ್ರಿ. ಹ್ಮ್.
ಸರ, ನಮಗಾರ ಮನಿನೇ ಇಲ್ರಿ. ಮನಿ ಇಲ್ಲಾರ ಬಟ್ಟಿಗೆ ನಾವ್ ಇಲ್ಲೇ ಇವ್ರಿ. ನಮಗ್ ಒಟ್ಟ ವಾರಿ ಮ್ಯಾಗ ಮನಿನೇ ಇಲ್ರಿ. ಅದಕ್ಕಾಗೆ ನಾವ್ ಇಲ್ಲಿ. ನಮಗ್ ಈಗ ಮನಿನೂ ಬೇಕು, ನಮಗ್ ಇದ್ರದ್ದು ಪರಿಹಾರನೂ ಬೇಕು.
ಈಗ ಯಾರಾದ್ರೂ ಬಂದು ಕೇಳಿದ್ರ ನಿಮ್ ಸಮಸ್ಯೆ?
ಆದ್ರೂ ಪಂಚಾಯತಿ ಯಾರು ಬಂದಿಲ್ರಿ, ಯಾರು ದೊಡ್ಡ ದೊಡ್ಡ ಊರನವರು ಬಂದಿಲ್ಲ, ನಮಗ್ ಯಾರು ಕೇರೆ ಮಾಡಿಲ್ಲ. ಅದಕ್ಕೆ ನಾವ್ ಇಲ್ಲೇ ಇವಿ.
ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, Kalaburagi.
ಭೀಮಾ ನದಿ ಹೊಡೆತಕ್ಕೆ ಕಲಬುರಗಿ ತತ್ತರಿಸಿ ಹೋಗಿದೆ. ಪ್ರವಾಹದಲ್ಲಿ ಕೊಚ್ಚಿ ಹೋಯಿತು ಬದುಕು. ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮ ಜಲಾವೃತವಾಗಿದೆ. ಭೀಮಾ ನದಿಯ ನೀರಲ್ಲಿ ಮನೆಗಳು ಮುಳುಗಡೆ ಆಗ್ಬಿಟ್ಟಿದೆ. ಮನೆಯ ಮೇಲ್ಛಾವಣಿ ಮೇಲೆ ನಿಂತ್ಕೊಂಡಿದ್ದಾರೆ ಮಹಿಳೆಯರು. ಬೆಳಗ್ಗೆಯಿಂದಾನೂ ಕೂಡ ಮೇಲ್ಛಾವಣಿ ಮೇಲೆ ನಿಂತ್ಕೊಂಡಿದ್ದಾರೆ. ಬೆಳಗ್ಗೆಯಿಂದ ಊಟ ತಿಂಡಿ ಇಲ್ಲದೆ ಉಪವಾಸ ಬಿದ್ದು ಮನೆ ಮೇಲ್ಛಾವಣಿ ಮೇಲೆ ಜೀವ ಕೈಲಿ ಹಿಡಿದು ನಿಂತಿದ್ದಾರೆ. ಮನೆಯಲ್ಲಿದ್ದ ಚಿನ್ನಾಭರಣ ಎಲ್ಲ ನೀರು ಪಾಲು. ಮಳೆಯ ಹೊಡೆತಕ್ಕೆ, ನೀರಿನ ಹೊಡೆತಕ್ಕೆ, ಪ್ರವಾಹದ ರಭಸಕ್ಕೆ ಜನ ಕಂಗಾಲಾಗಿ ಹೋಗಿದ್ದಾರೆ. ಏಕಾಏಕಿ ಭೀಮಾ ನದಿ ನೀರು ನುಗ್ಗಿ ಮನೆಗಳು ಮುಳುಗಡೆ ಆಗ್ತಾ ಇರುವಂತದ್ದು. ನಿನ್ನೆ ರಾತ್ರಿ ನೀರು ನುಗ್ಗಿದ್ರಿಂದ ಮನೆಯ ಮೇಲ್ಛಾವಣಿ ಮೇಲೆ ನಿಂತಿದ್ದಾರೆ ಮಹಿಳೆಯರು. ಪಾಪ ಎಷ್ಟು ಕೈ ರಾತ್ರೋರಾತ್ರಿ ಪ್ರವಾಹ ಬಂದಿದೆ, ಎಲ್ಲೋಗ್ತಾರೆ.
ಇದು ಹೊರ ಬರಕ್ ಬರಲ್ಲ. ಭೀಮಾ ನದಿಯ ಪ್ರವಾಹದ ಹೊಡೆತಕ್ಕೆ ಇಡೀ ಹರವಾಳ ಗ್ರಾಮ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಜೇವರ್ಗಿ ತಾಲೂಕಿನ ಹರವಾಳ ಗ್ರಾಮದಲ್ಲಿ ನಾನಿರುವಂತದ್ದು, ಮತ್ತೊಂದು ಬಡಾವಣೆಗೆ ಬಂದಿರುವಂತದ್ದು. ಇಲ್ಲೂ ಕೂಡ ನನ್ನ ಟೊಂಕದ ಮಟ್ಟಿಗೆ ನೀರಿರುವಂತದ್ದು. ಮನೆಗಳಿಗೆ ಏಕಾಏಕಿಯಾಗಿ ನೀರು ನುಗ್ಗಿರುವಂತಹ ಹಿನ್ನೆಲೆಯಲ್ಲಿ ಜನರು ಇಲ್ಲಿ ಮನೆಯ ಮೇಲ್ಗಡೆನೆ ಇರುವಂತದ್ದು. ಅಂದ್ರೆ ನಿನ್ನೆ ರಾತ್ರಿ ಏನು ಮಳೆ ನೀರು ನುಗ್ಗಿರುವಂತದ್ದು, ಮಳೆ ನೀರು ನುಗ್ಗಿದಂತ ಹಿನ್ನೆಲೆಯಲ್ಲಿ ಮನೆಯವರು ಹೊರಗಡೆ ಬರೋದಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಮಹಿಳೆಯರು ಮನೆಯ ಮೇಲ್ಭಾಗದಲ್ಲೇ ನಿಂತ್ಕೊಂಡಿರುವಂತದ್ದು. ಇದುವರೆಗೂ ಕೂಡ ಅವರು ಆಚೆ ಬರೋದಕ್ಕೂ ಕೂಡ ಆಗ್ತಾ ಇಲ್ಲ. ಜೊತೆಗೆ ನಿನ್ನೆ ರಾತ್ರಿಯಿಂದಲೂ ಕೂಡ ಏನು ಊಟ ಉಪ ಊಟ ಮಾಡದೆ ಉಪವಾಸ ಇರುವಂತಹ ಒಂದಷ್ಟು ವಿಚಾರಗಳು ಕೂಡ ಕೇಳ್ತಾ ಇರುವಂತದ್ದು. ಆ ಅಲ್ಲಿರುವಂತಹ ಮಹಿಳೆಯರನ್ನ ಈಗ ನಾನು ಮತ್ತೊಮ್ಮೆ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ನಿನ್ನೆ ರಾತ್ರಿಯಿಂದಲೂ ಕೂಡ ಆ ಮಹಿಳೆಯರೆಲ್ಲರೂ ಕೂಡ ಸೊ ಅಲ್ಲೇ ಇರುವಂತದ್ದು. ಇನ್ನು ಈ ಭಾಗದಲ್ಲೂ ಕೂಡ ತೋರಿಸ್ತಾ ಹೋಗ್ತೀನಿ. ಅಲ್ಲೂ ಕೂಡ ಸಾಕಷ್ಟು ಜನರು ನಿಂತಿರುವಂತದ್ದು. ತಮ್ಮ ಮನೆಯ ಮುಂಭಾಗದಲ್ಲಿ ದೊಡ್ಡ ಪ್ರಮಾಣದಲ್ಲಿ ನೀರು ನಿಂತಿರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿರುವಂತಹ ಜನರಿಗೂ ಕೂಡ ಇದೀಗ ಹೊರ ಬರಕ್ಕೆ ಆಗದೆ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸೊ ಬಹುಶಃ ನನ್ಗೆ ಈಗಾಗಲೇ ಎದೆ ಮಟ್ಟಕ್ಕೆ ನೀರು ಬರ್ತಾ ಇರುವಂತದ್ದು, ಇಲ್ಲಿ ಇನ್ನಷ್ಟು ನೀರು ಹೆಚ್ಚಾಗ್ತಾ ಇರುವಂತದ್ದು. ಸೊ ಹಾಗಾಗಿ ಇಲ್ಲಿ ಪ್ರಮಾಣದಲ್ಲಿ ಅಂದ್ರೆ ನಾನೀಗ ತೋರಿಸ್ತಾ ಹೋಗ್ತೀನಲ್ಲ, ಏನು ಸುಮಾರು ಐವತ್ತರಿಂದ ಅರವತ್ತು ಮನೆಗಳಂತೇಳಿ ಈಗ ಮೊದಲ ಹಂತದಲ್ಲಿ ಗೊತ್ತಾಗಿರುವಂತದ್ದು. ಆದ್ರೆ ಇದೀಗ ಅದಕ್ಕಿಂತಲೂ ಹೆಚ್ಚಿನ ಮನೆಗಳಿಗೂ ಕೂಡ ಇದೇ ರೀತಿಯಾಗಿ ನೀರು ನುಗ್ಗಿರುವಂತದ್ದು. ಇಲ್ಲಿರುವಂತಹ ಜನರು ಇವತ್ತಿಗೂ ಕೂಡ ಏನು ಅಕ್ಷರಶಃ ನಲುಗಿ ಹೋಗಿರುವಂತದ್ದು. ಭೀಮಾ ನದಿಯ ಹೊಡೆತ ಯಾವ ರೀತಿಯಾಗಿದೆ ಅಂತಂದ್ರೆ ಮನೆಯಿಂದ ಹೊರ ಬರೋಕ್ಕೂ ಕೂಡ ಆಗ್ತಾ ಇಲ್ಲ. ಮತ್ತೊಂದು ಕಡೆ ದೇವರಿಗೂ ಕೂಡ ಜಲ ದಿಗ್ಬಂಧನ ಆಗಿರುವಂತಹ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಇಲ್ಲಿ ಇರುವಂತಹ ಜನರಿಗೆ ಅಂದ್ರೆ ಈಗ ಕೆಲವೊಂದಷ್ಟು ಮನೆಗಳಲ್ಲಿ ಇರುವಂತಹ ಜನರು ಬೇರೆ ಕಡೆ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಿರುವಂತದ್ದು. ಇನ್ನು ಬಹುತೇಕ ಜನರು ಈ ಭಾಗದಲ್ಲಿ ಬರೋದಕ್ಕೂ ಕೂಡ ಆಗ್ತಾ ಇಲ್ಲ. ಸೊ ನಾನಿಲ್ಲಿ ಒಳಗಡೆ ಹೋಗೋಕುವಂತ ಕೆಲಸ ಕೂಡ ಮಾಡ್ತೀನಿ. ಅಂದ್ರೆ ಇಲ್ಲಿ ಈಗಾಗಲೇ ನಾನು ತೋರಿಸ್ತಾ ಹೋಗ್ತೀನಿ ಅಂದ್ರೆ ಎದೆ ಮಟ್ಟಕ್ಕೂ ಕೂಡ ನೀರಿರುವಂತದ್ದು. ಸೊ ಇಲ್ಲಿರುವಂತ ಜನರ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನುವಂಥದ್ದು ಬಹಳ ಗಂಭೀರವಾಗಿರುವಂತದ್ದು. ಇಲ್ಲಿನ ಜನರ ಜೀವನ ಏನು ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿರುವಂತದ್ದು. ಮನೆಗಳಿಗೆ ಯಾವ ರೀತಿಯಾಗಿ ನೀರು ನುಗ್ಗಿದೆ ಅನ್ನುವಂಥದ್ದು ಕೂಡ ತೋರಿಸ್ತೀನಿ. ಮನೆಯಲ್ಲಿರುವಂತಹ ಆ ಸಾಮಾನುಗಳು ಎಲ್ಲವೂ ಕೂಡ ಆ ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಇಲ್ಲಿರುವಂತವ್ರು ಅಂದ್ರೆ ಬದುಕಿನ ಬವಣೆಯನ್ನ ಬದುಕು ಕಟ್ಕೊಳ್ಳೋದಕ್ಕೆ ಸಾಕಷ್ಟು ಪ್ರತಿನಿತ್ಯ ಕೂಲಿ ನಾಲಿ ಮಾಡಿ ಬದುಕುವಂತ ಜನರು ಇರುವಂತದ್ದು. ಸೊ ಅಂತವರ ಮನೆಗಳಿಗೆ ಇದೀಗ ಏಕಾಏಕಿಯಾಗಿ ನೀರು ನುಗ್ಗಿರುವಂತ ಹಿನ್ನೆಲೆಯಲ್ಲಿ ಮನೆಯಲ್ಲಿರುವಂತಹ ಏನು ವಸ್ತುಗಳು ಸಂಪೂರ್ಣವಾಗಿ ಹಾಳಾಗಿರುವಂತದ್ದು. ಈ ರೀತಿಯಾಗಿ ಮನೆಯ ಒಳಗಡೆ ನೀರು ನುಗ್ಗಿ ಮನೆಯಲ್ಲಿರುವಂತಹ ವಸ್ತುಗಳು ಸಾಕಷ್ಟು ವಸ್ತುಗಳು ಕೂಡ ಹಾಳಾಗಿರುವಂತದ್ದು. ಸೊ ಇಲ್ಲಿ ಮನೆಯ ಮಾಲೀಕ ಇದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಏನಾಗಿರೋದು, ಯಾವಾಗ ಬಂದಿರೋದು ನೀರು?
ನಿನ್ನೆ ಇಳಿತತ್ ಹೇಳಿದ್ರಿ, ಇಳಿಲಿಲ್ಲ. ಹೋದೆವು ಮ್ಯಾಲ ಇಂದ್ರನಗರಕ್ಕ. ಏನು ಊಟ ಇಲ್ಲ ಏನಿಲ್ಲ, ಇನ್ನೂ ಹೊರ್ತನ ಉಪವಾಸನೇ ಇಲ್ರಿ.
ಉಪವಾಸನೆ ನಿನ್ನಿಂದ ಯಾರು ಬಂದು ಕೇಳಿಲ್ಲ ನಿಮ್ಗೆ?
ಏ ಯಾರು ಕೇಳಿಲ್ರಿ, ಯಾರು ಕೇಳಿಲ್ರಿ.
ಓಕೆ
ಇಳಿತ ಹೇಳಿದ್ರ ಇಳಿದ ಸಲಕ ಇಳಿಲಿಲ್ಲ, ಹೋದೆವು ನಾವ್ರಿ. ಎಲ್ಲ ಇಲ್ಲೇ ಬಿಟ್ಟಿವಿ ನೋಡಿ ಒಟ್ಟು.
ಓಕೆ ಸೊ ಒಂದಷ್ಟು ಮಹಿಳೆಯರು ಕೂಡ ಇದ್ದಾರೆ. ಸೊ ಅವರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತ ಹೇಳಿ. ಏನ್ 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 ಸಮಸ್ಯೆ ಏನಮ್ಮ?
ಸಮಸ್ಯೆ ಏನ್ರಿ ಇದೆ, ನೀರ್ ಬರೋದು ಹೋಗೋದು ಹಿಂಗೆ ಮಾಡ್ತಾರ. ಒಂಬತ್ತರ ತನ ಇಳಿತಾವ ಹೋತಾವ ತಿಳ್ಕಿ ಅಂದ್ರು ಇಲ್ಲೇ ಅದೀವ್ರಿ. ಪೂರ ಮೈ ಮ್ಯಾಗ ಬಂದಿ ಬಾಟಿ ಬಾಂಡೆ ಪಿಂಡೆ ಎಲ್ಲ ಇಲ್ಲೇ ಬಿಟ್ಗಿಸ ಮಕ್ಳ ತೊಂದ್ಕೆ ಹೋಗಿವ್ರಿ. ಹ್ಮ್.
ಸರ, ನಮಗಾರ ಮನಿನೇ ಇಲ್ರಿ. ಮನಿ ಇಲ್ಲಾರ ಬಟ್ಟಿಗೆ ನಾವ್ ಇಲ್ಲೇ ಇವ್ರಿ. ನಮಗ್ ಒಟ್ಟ ವಾರಿ ಮ್ಯಾಗ ಮನಿನೇ ಇಲ್ರಿ. ಅದಕ್ಕಾಗೆ ನಾವ್ ಇಲ್ಲಿ. ನಮಗ್ ಈಗ ಮನಿನೂ ಬೇಕು, ನಮಗ್ ಇದ್ರದ್ದು ಪರಿಹಾರನೂ ಬೇಕು.
ಈಗ ಯಾರಾದ್ರೂ ಬಂದು ಕೇಳಿದ್ರ ನಿಮ್ ಸಮಸ್ಯೆ?
ಆದ್ರೂ ಪಂಚಾಯತಿ ಯಾರು ಬಂದಿಲ್ರಿ, ಯಾರು ದೊಡ್ಡ ದೊಡ್ಡ ಊರನವರು ಬಂದಿಲ್ಲ, ನಮಗ್ ಯಾರು ಕೇರೆ ಮಾಡಿಲ್ಲ. ಅದಕ್ಕೆ ನಾವ್ ಇಲ್ಲೇ ಇವಿ.
ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, Republic Kannada, Kalaburagi.